ಹಾಯ್, ನಮಸ್ಕಾರ ಎಲ್ರಿಗೂ. ನಿಮ್ಮೆಲ್ರಿಗೂ ಹೋಲಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಹೋಲಿ ಹಬ್ಬನ ನಿನ್ನೆ ಆಚರಿಸಲಿಲ್ಲ, ಇವತ್ತು ಶನಿವಾರ ಆಚರಿಸಿದ್ರಿ. ಯಾಕಂದರೆ ನಮ್ಮ ಅಣ್ಣ, ಅತ್ತಿಗೆ, ಮಗು ಎಲ್ಲ ಬರ್ತೀನಿ ಅಂತ ಅಂದಿದ್ರು. ಸೊ ಇವತ್ತು ಎಕ್ಸಾಮ್ ಇದ್ದಿದ್ದ ಕಾರಣ ನಿನ್ನೆ ನಾವು ಆಡಲಿಲ್ಲ. ಆದರೂ ಸಹ ಮಕ್ಕಳು ಸಾಯಂಕಾಲ ಹೋಗಿ ನಮ್ಮದು ಯಲಹಂಕ ಫೋರ್ತ್ ಫೇಸಲ್ಲಿರುವಂಥ ಗ್ರೌಂಡಲ್ಲಿ ವಿಶ್ವನಾಥ್ ಅವರು ಹೋಲಿ ಆರ್ಗನೈಸ್ ಮಾಡಿದರು. ನಿನ್ನೆ ಮಕ್ಕಳು ಮತ್ತು ಮಂಜು ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ಸಹ DJ ಎಲ್ಲ ಆರ್ಗನೈಸ್ ಮಾಡಿದ್ರಿಂದ ಹೋಗಿ ಸ್ವಲ್ಪ ಹೊತ್ತು ಆಡ್ಬಿಟ್ಟು ಬಂದರು. ಇವತ್ತು ಅಣ್ಣ, ಮಗು ಎಲ್ಲ ಬಂದಿದ್ದರಿಂದ ಇವತ್ತು ಸಹ ಹೋಲಿ ನಾವು ಆಡಿದ್ವಿ. 12 ಗಂಟೆಗೆ ಎಕ್ಸಾಮ್ ಮುಗಿಸ್ಕೊಂಡು ಯಶಸ್ವಿ, ಆಕಾಂಕ್ಷ ಬಂದರು. ಬಂದಮೇಲೆ ನೋಡಿ, ಈ ರೀತಿ ನಾವು ನಮ್ಮ ಹೋಲಿನ ಆಡಿದ್ವಿ. ಆ ಟಬ್ಬಲ್ಲಿ ನೀರೆಲ್ಲ ತುಂಬಿಸ್ಕೊಂಡು ಫಸ್ಟು ಇವ್ರು ಏನು ಮಾಡಿಬಿಟ್ರು ಅಂದರೆ ನೀರಲ್ಲಿ ಆಡ್ಬಿಟ್ರು. ಆಗ ಮಕ್ಕಳಿಗೆ ಸ್ವಲ್ಪ ಚಳಿ ಚಳಿ ಅಂತ ಅನ್ನಿಸ್ಬಿಡ್ತು. ಆದರೂ ಸಹ ನೋಡಿ, ನಮ್ಮ ಸಂಜಿತ್ ಇಲ್ಲಿ ಹೆಂಗೆ ಆಡ್ತಾ ಇದ್ದಾನೆ. ನಾನು ಆಡಲಿಲ್ಲ, ನಾನು ವೀಡಿಯೋ ಮಾಡ್ತಾ ಇದ್ದೆ. ನಮ್ಮ ಯಶಸ್ವಿ, ಆಕಾಂಕ್ಷ ಎಲ್ಲರೂ ಖುಷಿ ಖುಷಿಯಿಂದ ಆಡ್ತಾಯಿದ್ರು. ನೋಡೋಕೆ ತುಂಬ ಚೆನ್ನಾಗಿತ್ತು. ನನಗೆ ಹಾಕಕ್ಕೆ ಬರ್ತೀನಿ ಬರ್ತೀನಿ ಅಂತಂದರು. ನಾನು ಇಲ್ಲ ಇಲ್ಲ, ಬೇಡ ಬೇಡ, ನಾನು ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾನು ನೀಟಾಗಿ ರೆಡಿ ಆಗಿದ್ದೀನಿ, ನಾನು ನಿಮ್ಮನ್ನೆಲ್ಲ ವೀಡಿಯೋ ಮಾಡ್ತೀನಿ, ನೀವು ಆಡಿ ಅಂತ ಅಂತ ಇದ್ದೆ. ಸೊ ಇಲ್ಲಿ ನಮ್ಮ ಸಂಜಿತ್ತು ನೀರೊಳಗಡೆ ಬಿದ್ದು ಒದ್ಲಾಡ್ತಾ ಇದೆ. ಆ ನೀರೆಲ್ಲ ಪಿಂಕ್. ಆ ಟಬ್ಬು ನಾವು ತುಂಬ ಲಾಂಗ್ ಬ್ಯಾಕ್ ತೊಗೊಂಡಿದ್ವಿ, ಮಕ್ಕಳು ಆಟ ಆಡಲಿ, ಸ್ವಲ್ಪ ಸಮ್ಮರಲ್ಲಿ ಬಂದಾಗ ಮಕ್ಕಳು ಆಟ ಆಡಲಿ ಅಂತ. ಈಗ ನಮ್ಮ ಯಶಸ್ವಿ, ಆಕಾಂಕ್ಷ ದೊಡ್ಡ ದೊಡ್ಡವ್ರು ಆಗ್ಬಿಟ್ಟಿದ್ದಾರೆ, ಅವ್ರಿಗಿದು ಟಬ್ ಸಾಲಲ್ಲ. ನಮ್ಮ ಸಂಜಿತ್ತು, ಯಶಸ್ಸು ಆಡಲಿಕ್ಕೆ ಚೆನ್ನಾಗಿದೆ. ನೋಡಿ, ಅವ್ರಿಗೆ ಅವರೇನು ನೀರು ಎತ್ಕೊಂಡು ಮಕ್ಕೊಂಡು ಹಾಕೋಗ್ತಾ ಇದ್ದಾರೆ. ಅದು ಏನಾಗಬೇಕಿತ್ತು ಅಂದರೆ ಬಿಸಿಲು ಸಹ ಇತ್ತು, ಸ್ವಲ್ಪ ಈ ತಣ್ಣೀರು ಬಳಸ್ತಾ ಇರೋದ್ರಿಂದ ಚಳಿ ಚಳಿನೂ ಆಗ್ತಾಯಿತ್ತು.
ಕಲರ್ ಹಚ್ಕೊಳ್ರಿ ಎಲ್ಲ.
ಹೋಳಿ ಹಚ್ಕೊಳ್ಳೋದು, ನೀರು ಹಾಕ್ಕೊಳ್ಳೋದು, ಹೋಳಿ ಹಚ್ಕೊಳ್ಳೋದು, ನೀರು ಹಾಕ್ಕೊಳ್ಳೋದು, ಇದೇ ಆಗ್ಬಿಟ್ಟಿತ್ತು. ಒನ್ ಟೈಮಲ್ಲಿ ಏನಾಗೋಯ್ತು ಅಂದರೆ ಮುಖ ಉರಿ ಉರಿ ಅನಿಸ್ತಾ ಇತ್ತು ಅವ್ರಿಗೆ. ಸೊ ಹಚ್ಕೊಂಡಿದ ತಕ್ಷಣ ಮತ್ತೆ ಅದನ್ನು ವಾಶ್ ಮಾಡ್ಕೋತಾ ಇದ್ರು. ನಾವು ಇಲ್ಲಿ ಹೋಲಿ ಆಡ್ತಾ ಇದ್ದೀರಾ, ಏನಕ್ಕೆ ಮತ್ತೆ ಮತ್ತೆ ಒರೆಸ್ಕೋತಾ ಇದ್ದೀರಾ ಅಂತ ನಾವು ಅಂತ ಇದ್ವಿ. ನೋಡಿ, ನಮ್ಮ ಯಶಸ್ವಿ ಚೆನ್ನಾಗಿ ಅವ್ರ ಮಾವಾಗೆ ಬಳಿತಾ ಇದೆ. ನಮ್ಮ ಸಂಜಿತ್ತು ಅಷ್ಟೇ ಆಗಲಿಲ್ಲ, ಅವನಿಗೆ ಸ್ವಲ್ಪ ಕಣ್ಣಲ್ಲಿ ಹೋಯ್ತು ಅನಿಸುತ್ತೆ, ತೂತು ಅಂತ ಇದ್ದ. ಸೊ ಅದು ಕೆಲವೊಂದು ಹೋಲಿ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಅದು ಆರ್ಗ್ಯಾನಿಕ್ ಹೋಲಿ ಅಂತಂತಾರಲ್ಲ, ಅದು ಚೆನ್ನಾಗಿದೆ. ಕೆಲವೊಂದು ಹೋಲಿ ಇನ್ನೂ ಅದು ಕೆಮಿಕಲೇ ಯೂಸ್ ಮಾಡ್ತಾರೆ. ಅಂದರೆ ನಾವು ನೋಡಿ ತೊಗೋಬೇಕಾಗುತ್ತೆ ಯಾವುದು ಹೆಂಗೆ ಅಂತ. ಫಸ್ಟೆಲ್ಲ ನಾವು ಸಣ್ಣದೊಂದು ಪ್ಯಾಕೆಟ್ ತೊಗೊಂಡ್ರೂ ಸಹ ಅದೇನು ನಮಗೇನು ಅನಿಸ್ತಾ ಇರಲಿಲ್ಲ. ಈಗ ವೆರೈಟಿ ವೆರೈಟಿ ಹೋಲಿ ಬಂದಿರೋದ್ರಿಂದ ನಾವು ನೋಡಿ ತೊಗೋಬೇಕಾಗುತ್ತೆ. ನಮ್ಮ ಯಶಸ್ವಿ ನೀರು ಹಾಕಕ್ಕೆ ಹೋಯ್ತು. ನಮ್ಮ ಸಂಜಿತ್ತು ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟ. ಚಳಿ ಆಗ್ತಾ ಇದೆ ಅಂದ್ಬಿಟ್ಟು ಒಳಗಡೆ ಬಾತ್ ಟಬ್ಬಲ್ಲಿ ಬಿಸಿ ನೀರು ಹಾಕ್ಕೊಂಡು ನಮ್ಮ ಸಂಜಿತ್ತು, ಯಶಸ್ಸು ಇಬ್ಬರು ಬಾತ್ ಟಬ್ಬಲ್ಲಿ ಕೂತ್ಕೊಂಡಿದ್ರು. ಇಲ್ಲಿ ಇವ್ರು ನಾಲ್ಕು ಜನನೇ ಆಡ್ತಾಯಿದ್ರು. ನಮ್ಮ ಅಣ್ಣ ಹಿಂಗೆ ಇವ್ರು ನಾಲ್ಕು ಜನ ಆಡ್ತಾ ಆಡ್ತಾ ಸೈಡ್ ಗ್ಯಾಪಲ್ಲಿ ನಾವು ರೀಲ್ಸ್ ಕೂಡ ಮಾಡ್ಕೊಂಡ್ವಿ. ನಾನು ಆ ರೀಲ್ಸ್ನ ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನನ್ನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹೋಲಿ ಎಲ್ಲ ಆಡಿದ್ಮೇಲೆ ಸಂಜೆ ನಾವು ಒಂದು ಸ್ಟಾಲ್ಗೆ ಹೋದ್ವಿ. ಅದು ಸಹ ನಾನು ಅಪ್ಲೋಡ್ ಮಾಡ್ತೀನಿ. ಅದು ನೆಕ್ಸ್ಟ್ ನನ್ನ ವ್ಲಾಗಲ್ಲಿ ಬರುತ್ತೆ, ನಾನು ಯಾವ ಯಾವ ರೀತಿ ಸ್ಟಾಲ್ಗೆ ಹೋಗಿದ್ವಿ ಅಂತ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you.